ಕಾಂಗ್ರೆಸ್ ಒಂದು ಕಡೆ ಮತಚೋರಿ ಅನ್ನುವಂತಹ ಗಂಭೀರ ಆರೋಪ ಮಾಡ್ತಿರುವಂಥದ್ದು, ಬಿಜೆಪಿ ಜೊತೆಯಲ್ಲಿ ಚುನಾವಣಾ ಆಯೋಗ ಕೂಡ ಕೈ ಜೋಡಿಸಿದೆ ಅನ್ನುವಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಹುದೊಡ್ಡ ಆತಂಕ ಆಗಿದೆ, ಬಹುದೊಡ್ಡ ಹಿನ್ನಡೆ ಆಗಬಹುದು ಅನ್ನುವಂತಹ ಗಂಭೀರ ಆರೋಪಗಳನ್ನು ಮಾಡ್ತಿರುವಂತಹ ಸಂದರ್ಭದಲ್ಲೇ, ಅದರಲ್ಲೂ ಮುಖ್ಯವಾಗಿ ಕರ್ನಾಟಕ ರಾಜ್ಯದ ಒಂದು ಪ್ರಭಾವಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಂಥದ್ದೊಂದು ಮತಚೋರಿ ಆಗಿದೆ ಅನ್ನುವಂತಹ ದಾಖಲೆಗಳನ್ನು ಕೂಡ ರಾಹುಲ್ ಗಾಂಧಿಯವರು ಚುನಾವಣಾ ಆಯೋಗದ ಮುಂದೆ ಇರಿಸಿದ್ರು, ಜನರ ಮುಂದೆ ಇರಿಸಿದ್ರು. ಇಂತಹ ಸಂದರ್ಭದಲ್ಲಿ ಮಹತ್ವದ ಆದೇಶವನ್ನ, ಒಂದು ಪೂರಕವಾದಂತಹ ಒಂದು ಆದೇಶವನ್ನ ಹೈಕೋರ್ಟ್ ಕೊಟ್ಟಿರುವಂಥದ್ದು. ಮಾಲೂರಿನ ಶಾಸಕ ನಂಜೇಗೌಡ ಅವರ ಶಾಸಕ ಆಯ್ಕೆಯನ್ನ ನ್ಯಾಯಾಲಯ ಅಸಿಂಧುಗೊಳಿಸಿದ್ದು ಮರು ಎಣಿಕೆಗೆ ಆದೇಶಿಸಿದೆ. ಮೂವತ್ತು ದಿನಗಳ ಒಳಗಡೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಏನಾಯಿತು? ಎರಡ್ ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕೆ ವೈ ನಂಜೇಗೌಡ ಅವರು ಮಾಲೂರು ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು. ಶಾಸಕರಾಗಿ ಶಾಸಕರಾಗಿ ಆಯ್ಕೆಯಾಗಿರುವುದನ್ನು ಅನೂರ್ಜಿತಗೊಳಿಸಬೇಕು ಅಂತ ಕೋರಿ ಪರಾಜಿತ ಬಿಜೆಪಿಯ ಅಭ್ಯರ್ಥಿ ಕೆ ಎಸ್ ಮಂಜುನಾಥ್ ಗೌಡ ಅವರು ಸಲ್ಲಿಸಿದ್ದಂತಹ ಚುನಾವಣಾ ತಕರಾರು ಅರ್ಜಿಯನ್ನ ನ್ಯಾಯಮೂರ್ತಿ ಆರ್ ದೇವದಾಸ್ ಅವರಿದ್ದಂತಹ ಪೀಠ ವಿಚಾರಣೆ ನಡೆಸಿತ್ತು. ಕಳೆದ ಎರಡು ವರ್ಷಗಳ ವಿಚಾರಣೆಯ ಬಳಿಕ ಹೈಕೋರ್ಟ್ ಈ ಮಹತ್ವದ ತೀರ್ಪನ್ನು ನೀಡಿದೆ. ಚುನಾವಣೆ ಮತ ಎಣಿಕೆ ಲೋಪವಾಗಿದೆ. ಬೀಜ್ ನೋಡಿ, ಯಾಕಂದ್ರೆ ಈ ಗಂಭೀರ ಆರೋಪ ಮಾಡಿರುವಂಥದ್ದು, ಚುನಾವಣಾ ಮತ ಎಣಿಕೆಯಲ್ಲಿ ಲೋಪವಾಗಿದೆ ಅನ್ನುವಂತಹ ಗಂಭೀರ ಆರೋಪ ಮಾಡಿರುವಂಥದ್ದು ಬಿಜೆಪಿಯ ಪರಾಜಿತ ಅಭ್ಯರ್ಥಿ ಮಂಜುನಾಥ್ ಗೌಡ್ರು. ಚುನಾವಣೆ ಮತ ಎಣಿಕೆಯಲ್ಲಿ ಲೋಪವಾಗಿದೆ ಎಂದು ಬಿಜೆಪಿ ಅಭ್ಯರ್ಥಿ, ಪರಾಜಿತ ಅಭ್ಯರ್ಥಿ ಮಂಜುನಾಥ್ ಗೌಡ್ರು ಆರೋಪ ಮಾಡಿದ್ರು. ಹೀಗಾಗಿ ಕೋರ್ಟ್ ಮತ್ತೊಮ್ಮೆ ಎಣಿಕೆಯನ್ನ ಮಾಡುವಂತೆ ಸೂಚನೆ ನೀಡಿದೆ. ಶಾಸಕರಾಗಿ ಕೆ ವೈ ನಂಜೇಗೌಡ ಅವರ ವಕೀಲರ ಮನವಿ ಮೇರೆಗೆ ಶಾಸಕ ಸ್ಥಾನ ಅಸಿಂಧು ಎಂದು ನೀಡಿದ್ದ ಆದೇಶಕ್ಕೆ ಮೂವತ್ತು ದಿನಗಳ ಕಾಲ ಹೈಕೋರ್ಟ್ ತಡೆ ನೀಡಿದೆ. ಅಷ್ಟರಲ್ಲಿ ಶಾಸಕರು ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸಬಹುದು. ಒಂದು ವೇಳೆ ಸುಪ್ರೀಂ ಕೋರ್ಟ್ನಿಂದ ಯಾವುದೇ ನಿರ್ದೇಶನ ಬರದಿದ್ದರೆ ಶಾಸಕ ಸ್ಥಾನ ಅಸಿಂಧು ಆಗಲಿದೆ, ಮರು ಮತ ಎಣಿಕೆ ನಡೆಯಲಿದೆ. ಹೈಕೋರ್ಟ್ ಆದೇಶಕ್ಕೆ ತಡೆ ತಂದರೆ ಶಾಸಕ ಸ್ಥಾನಕ್ಕೆ ಸಮಸ್ಯೆ ಆಗುವುದಿಲ್ಲ. ನೋಡಿ, ಹೈಕೋರ್ಟಿಂದ ಸ್ಟೇ ತಂದ್ರೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶಾಸಕ ಕೆ ವೈ ನಂಜೇಗೌಡರು ಇನ್ನೂರ ನಲವತ್ತೆಂಟು ಮತಗಳ ಅಂತರದಿಂದ ಜಯಗಳಿಸಿದ್ರು. ಈ ಬಗ್ಗೆ ಮಾಜಿ ಶಾಸಕ ಬಿಜೆಪಿ ಅಭ್ಯರ್ಥಿಯಾಗಿದ್ದ ಕೆ ಎಸ್ ಮಂಜುನಾಥ್ ಗೌಡಗೆ ಅನುಮಾನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಮತ ಎಣಿಕೆಯಲ್ಲಿ ಲೋಪವಾಗಿದ್ದು ಮರು ಮತ ಎಣಿಕೆ ಆದೇಶ ನೀಡುವಂತೆ ಕೋರ್ಟ್ ಮೆಟ್ಟಿಲೇರಿದ್ರು. ಅದು ಹೈಕೋರ್ಟ್ ಹೈಕೋರ್ಟ್ ಈಗ ಮಹತ್ವದ ತೀರ್ಪನ್ನು ಕೊಟ್ಟಿರುವಂಥದ್ದು. ಬಹುಮುಖ್ಯವಾಗಿ ಮಂಜುನಾಥ್ ಗೌಡರು ಮಾಡಿದಂತಹ ಆರೋಪ ಏನು? ತಕರಾರು ಅರ್ಜಿಯಲ್ಲಿ ಮೆನ್ಷನ್ ಮಾಡಿದ್ದದ್ದು ಸಿಸಿಟಿವಿ ದೃಶ್ಯಾವಳಿಗಳನ್ನು ನಮಗೆ ಕೊಡಬೇಕು, ಹದಿನೇಳು ಸಿ ಫಾರಂಗಳನ್ನು ಕೊಡಬೇಕು, ಜೊತೆಯಲ್ಲಿ ಸೂಕ್ತ ದಾಖಲೆಗಳನ್ನು ಕೂಡ ನಮಗೆ ಒದಗಿಸಿಲ್ಲ. ಇನ್ನೂರ ಐವತ್ತೊಂದು ಸಿ ಫಾರಂಗಳ ಪೈಕಿ ನೂರಿಪ್ಪತ್ತು ಫಾರಂನಲ್ಲಿ ನಮ್ಮ ಏಜೆಂಟರ್ಗಳ ಸಹಿಗಳೇ ಇಲ್ಲ. ಸಿಸಿಟಿವಿ ದೃಶ್ಯಾವಳಿ ದೊರೆತರೆ ನಮ್ಮ ಏಜೆಂಟರು ಇದ್ರು ಇಲ್ಲ ಅನ್ನೋದು ಗೊತ್ತಾಗತ್ತೆ.
ಮರುಮತ ಎಣಿಕೆ ಆಗಬೇಕು ಎನ್ನುವುದಷ್ಟೇ ನನ್ನ ಉದ್ದೇಶ ಅಂತ ಹೇಳುವ ಮೂಲಕ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಿದ್ರು. ಈಗ ಅಸಿಂಧು ಆಗಿದೆ ಶಾಸಕ ಸ್ಥಾನ, ಕಾಂಗ್ರೆಸ್ನ ಒಂದು ಶಾಸಕ ಸ್ಥಾನ ಇಲ್ಲ ಅನ್ನೋ ರೀತಿಯಲ್ಲಿ. ಇನ್ನು ಮೂವತ್ತು ದಿನಗಳ ಟೈಮ್ ಇದೆ, ಅಷ್ಟರಲ್ಲಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಬಹುದು, ಇಲ್ಲ ಮತ ಎಣಿಕೆ ಆಗುತ್ತೆ. ಮತ ಎಣಿಕೆಯ ನಂತರವೂ ಕೂಡ ಏನಾದರೂ ನಂಜೇಗೌಡರೇ ಗೆದ್ರೆ, ನಂಜೇಗೌಡರ ಮತಗಳೇ ಜಾಸ್ತಿ ಇದ್ರೆ ನಂಜೇಗೌಡರು ಶಾಸಕರಾಗಿ ಮುಂದುವರಿತಾರೆ, ಇಲ್ಲ ಅಂದ್ರೆ ಮಂಜುನಾಥ್ ಗೌಡರು ಶಾಸಕರಾಗುವಂತಹ ಸಾಧ್ಯತೆಗಳು ಇರುತ್ತೆ. ಆದರೆ ಇಲ್ಲೂ ಕೂಡ ಒಂದಷ್ಟು ಲೋಪಗಳಾಗಿದ್ವು ಅನ್ನೋದು ನಮ್ಮ ಮಂಜುನಾಥ್ ಗೌಡರು ಕಾನೂನಿನ ಮುಂದಿಟ್ಟು, ಕೋರ್ಟ್ ಮುಂದಿಟ್ಟು ತಮಗೆ ದಕ್ಕಬೇಕಾದಂತಹ ನ್ಯಾಯ ಇಂಥದ್ದು ಅಂತ ಬಯಸಿದ್ದಾರೆ. ಸತ್ಯಾಸತ್ಯತೆ ಮತ್ತು ಈಗ ಮರು ಎಣಿಕೆ ಆದಮೇಲೆ ವಾಸ್ತವ ಗೊತ್ತಾಗುತ್ತೆ, ಯಾರು ಇನ್ನೂರು ಚಿಲ್ಲರೆ ಮತಗಳಿಂದ ಗೆದ್ರು ಅಥವಾ ಸೋತ್ರು ಅನ್ನುವಂಥದ್ದು ಖಾಯಂ ಆಗುತ್ತೆ. ಆದರೆ ಈ ಒಂದು ಕ್ಷೇತ್ರ ಮತ್ತು ಈ ಕ್ಷೇತ್ರದಲ್ಲಿ ಆದಂತಹ ಲೋಪಗಳು, ಓಟ್ ಚೋರಿ ಅನ್ನುವಂತಹ ಕಾಂಗ್ರೆಸ್ನ ವಾದ, ಇವೆಲ್ಲವನ್ನೂ ಕೂಡ ಜನ ನೋಡ್ತಾರೆ. ತಪ್ಪು ಯಾರದೇ ಇದ್ರೂ ಕೂಡ ಅವರಿಗೆ ತಪ್ಪು ಇಂಥವ್ರು ಮಾಡಿದ್ರು ಅನ್ನೋದು ಜನ ಮಾತಾಡ್ಕೋತಾರೆ. ಭವಿಷ್ಯದಲ್ಲಿ ಆ ಪಕ್ಷಗಳಿಗೆ ಬಹುದೊಡ್ಡ ಹಿನ್ನಡೆಯಾದರೂ ಅಚ್ಚರಿ ಇಲ್ಲ.